ತುಂತುರು ಮಳೆ ಮತ್ತು ಮಂಜಿನ ಮಬ್ಬಿನಿಂದ ಆವೃತವಾಗಿದ್ದ ಮಡಿಕೇರಿಯ ಐತಿಹಾಸಿಕ ಕೋಟೆ ಆವರಣದಲ್ಲಿ ಶುಕ್ರವಾರ ಮಕ್ಕಳ ದೇಶಪ್ರೇಮ ಅನುರಣಿಸಿತ್ತು. ಆಹ್ಲಾದಕರ ವಾತಾವರಣದಲ್ಲಿ ತ್ರಿವರ್ಣ ಉಡುಗೆ ತೊಡುಗೆಗಳು ರಾರಾಜಿಸಿದವು. ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿದ ಎಪ್ಪತ್ತೊಂಬತ್ತನೇ ವರ್ಷವನ್ನು ಆಚರಿಸಿಕೊಳ್ಳಲು ಕೊಡಗು ಜಿಲ್ಲಾಡಳಿತ ಅನುವು ಮಾಡಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೋಸರಾಜ್ ಧ್ವಜಾರೋಹಣ ನೆರವೇರಿಸಿ ಆಗಸದೆತ್ತರಕ್ಕೆ ಹಾರಾಡಿದ ಬಾವುಟಕ್ಕೆ ವಂದನೆ ಸಲ್ಲಿಸಿದರು. ದಿನದ ಅಂಗವಾಗಿ ಪೊಲೀಸ್, ಎನ್ಸಿಸಿ, ಸೇವಾದಳ, ಸ್ಕೌಟ್ ಅಂಡ್ ಗೈಡ್ಸ್, ಅರಣ್ಯ ಇಲಾಖೆ, ಸೈನಿಕ ಶಾಲೆ ಇತ್ಯಾದಿ ತಂಡಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಸಚಿವರು ಶಿಸ್ತುಬದ್ಧ ಪಥಸಂಚಲನದ ಗೌರವ ರಕ್ಷೆ ಸ್ವೀಕರಿಸಿದರು.
ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಸಾರ್ಜೆಂಟ್ ಸಿಂಚನ ವೈಎ ಹಾಗೂ ಕಾರ್ಪೊರಲ್ ತನುಷಾ ಸಿಎಸ್. ಪಥಸಂಚಲನದ ಪರಿವೀಕ್ಷಣೆ ಹಾಗೂ ಗೌರವ ರಕ್ಷೆಯ ಸ್ವೀಕಾರದ ಬಳಿಕ ಇಂದಿನ ಗೌರವಾನ್ವಿತ ಅತಿಥಿಗಳಾದ ಶ್ರೀ ಎನ್ ಎಸ್ ಬೋಸರಾಜ್ ರವರು ಮರಳಿ ವೇದಿಕೆಗೆ ಆಗಮಿಸಲಿದ್ದಾರೆ.
ಎಲ್ಲ ನದಿಗಳು ಒಂದೆಡೆ ಸೇರಿದಂತೆ ಪೆರೇಡ್ ಕಮಾಂಡರ್ ಅವರಾಗಿರ್ತಕ್ಕಂತಹ ಶ್ರೀ ಎಚ್ ಬಿ ಗಣೇಶ್ ರವರ ನಾಯಕತ್ವದಲ್ಲಿ ಇಂದಿನ ಪಥಸಂಚಲನ ನಡೀತಾ ಇದೆ. ಸಶಸ್ತ್ರ ಮೀಸಲು ಪಡೆಯ ತಂಡ ಹನುಮಂತ್ ಕೌಜಲಗಿ ಸಬ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಮುನ್ನಡೀತಾ ಇದೆ. ತದನಂತರದ ತಂಡ ನಾಗರಿಕ ಸೇವಾ ಪೊಲೀಸ್ ರಾಘವೇಂದ್ರ ಪಿಜಿ ಪಿಎಸ್ಐ ಇವರ ನೇತೃತ್ವದಲ್ಲಿ ಸಾಗಿ ಬರ್ತಾ ಇದೆ.
ಮೂರನೆಯ ತಂಡವಾಗಿ ವೇದಿಕೆಯ ಮುಂಭಾಗದಲ್ಲಿ ಹಾದು ಹೋಗಲಿರುವ ತಂಡ ಪ್ಲಟೂನ್ ಕಮಾಂಡರ್ ಕವನ್ ಕುಮಾರ್ ಇವರ ಮುಂದಾಳತ್ವದಲ್ಲಿ ಹೋಮ್ ಗಾರ್ಡ್ಸ್ನ ತಂಡ. ತದನಂತರದ ತಂಡ ಡಿಆರ್ಎಫ್ಒ ಮೋಹನ್ ಜಿಕೆ ಇವರ ನಾಯಕತ್ವದ ಅರಣ್ಯ ಇಲಾಖೆಯ ತಂಡ.
ಐದನೇ ತಂಡವಾಗಿ ಫೀಲ್ಡ್ ಮಾರ್ಷಲ್ ಕೆ ಕಾರ್ಯಪ್ಪ ಕಾಲೇಜಿನ ಎನ್ಸಿಸಿ ತಂಡ ಕೆಡೆಟ್ ಮುತ್ತಪ್ಪ ಕೆಕೆ ಇವರ ನಾಯಕತ್ವದಲ್ಲಿ ಶಿಸ್ತು. ಆರನೇ ತಂಡವಾಗಿ Saint Joseph P U college N C C ತಂಡ ಸಾರ್ಜೆಂಟ್ ಕೌಶಿಕ್ ಪಿಎಸ್ ಇವರ ಮಾರ್ಗದರ್ಶನದಲ್ಲಿ ಸಾಗ್ತಾ ಇದೆ.
ಈ ತಂಡದ ಹಿಂದೆಯೇ ಸಾಗಿ ಬರುತ್ತಿರುವಂತಹ ತಂಡ ಶ್ರೇಯಾ ಕಿರಣ್ ಎಂ ಸಾರ್ಜೆಂಟ್ ಇವರ ನೇತೃತ್ವದ ಕೊಡಗು ವಿದ್ಯಾಲಯದ ಎನ್ಸಿಸಿ ತಂಡ.
ನಂತರದಲ್ಲಿ ಆಗಮಿಸುತ್ತಿದೆ ಕೆಡೆಟ್ ನೀಲ್ ಎಂಎನ್ ನೇತೃತ್ವದ ಜನರಲ್ ತಿಮ್ಮಯ್ಯ.
ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯದ ಪ್ರದೀಪ್ ಗೌಡ ಕೆಎಂ ಇವರ ನೇತೃತ್ವದಲ್ಲಿ ಮುನ್ನಡೀತಾ ಇದೆ. Government junior college high school section N C C ತಂಡ ಅಮಯ ಎಸ್ ಬೆಳಕೇಡ.
ಈ ವೇಳೆ ಸ್ವಾತಂತ್ರ್ಯೋತ್ಸವದ ಸಂದೇಶ ನೀಡಿದ ಸಚಿವ ಬೋಸರಾಜ್, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಜನರ ತಲಾ ಆದಾಯ ಹೆಚ್ಚಾಗಿದ್ದು ಕೊಳ್ಳುವ ಶಕ್ತಿ ವೃದ್ಧಿಸಿದೆ ಎಂದರು. ಬಡವರ ಸಂಖ್ಯೆ ಹಾಗೂ ಅಸಮಾನತೆ ಕಡಿಮೆಯಾಗುತ್ತಿದೆ ಎಂದ ಸಚಿವರು, ಜಿಲ್ಲೆಯ ಮಾಂದಲ್ಪಟ್ಟಿಯನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸಲು ಸರ್ಕಾರ ಮುಂದಾಗಿದೆ ಎಂದರು. ಜಿಲ್ಲೆಯ ಎರಡು ಸಾವಿರಕ್ಕೂ ಹೆಚ್ಚು ಆದಿವಾಸಿ ಕುಟುಂಬಗಳಿಗೆ ನಿವೇಶನ ಹಕ್ಕುಪತ್ರ ನೀಡಲಾಗುವುದು. ಪೊನ್ನಂಪೇಟೆ ಮತ್ತು ಕುಶಾಲನಗರ ತಾಲೂಕುಗಳಲ್ಲಿ ತಲಾ ಎಂಟು ಪಾಯಿಂಟ್ ಆರು ಐದು ಕೋಟಿ ವೆಚ್ಚದಲ್ಲಿ ಆಡಳಿತ ಸೌಧ ನಿರ್ಮಿಸಲಾಗುವುದು. ಭೂಕುಸಿತ ಸಂಭಾವ್ಯ ಪ್ರದೇಶಗಳಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ಐವತ್ತು ಕೋಟಿ ಮಂಜೂರಾಗಿದೆ ಎಂದು ಸಚಿವರು ಹೇಳಿದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ ಸಾರ್ವಜನಿಕವಾಗಿ ಹಲವು ಉಪಯುಕ್ತ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುವ ಮೂಲಕ ಬಹುಜನರ ಹಿತ ಕಾಪಾಡುವಲ್ಲಿ ಸಾಕಷ್ಟು ಪ್ರಯತ್ನ ನಡೆಸಿದೆ. ಗ್ಯಾರಂಟಿ ಯೋಜನೆಗಳಿಂದ ನಾಡಿನ ಜನರ ತಲಾದಾಯ ಹೆಚ್ಚಾಗಿದೆ. ಪ್ರತಿಯೊಬ್ಬರು ಕೊಳ್ಳುವ ಶಕ್ತಿ ಹೆಚ್ಚು ವೃದ್ಧಿಸಿದೆ. ಬಡವರ ಸಂಖ್ಯೆ ಹಾಗೂ ಅಸಮಾನತೆ ಕಡಿಮೆಯಾಗುತ್ತಿದೆ. ನಮ್ಮ ಸಮ ಸಮಾಜ ನಿರ್ಮಾಣಕ್ಕಾಗಿ ಪ್ರಯತ್ನಿಸಲಾಗುತ್ತಿದೆ. ಶಕ್ತಿ ಯೋಜನೆಯಲ್ಲಿ ಈ ಜಿಲ್ಲೆಯಲ್ಲಿ ಇದೇ ಆಗಸ್ಟ್ ಮೊದಲ ವಾರದವರೆಗೂ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಐವತ್ಮೂರು ಸಾವಿರ ಎಂಟುನೂರ ಎಂಬತ್ತೊಂದು ಮಂದಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಏಳುನೂರ ಎಪ್ಪತ್ತಾರು ಫಲಾನುಭವಿಗಳಿಗೆ ನಾಲ್ನೂರ ನಲವತ್ತೊಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಅವರಿಗೆ ಕೊಡಲಾಗಿದೆ. ಅನ್ನಭಾಗ್ಯ ಸ್ಕೀಮ್ನಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಮುನ್ನೂರ ತೊಂಬತ್ತೆರಡು ಮಂದಿಗೆ ಅವರಿಗೆ ಪ್ರತಿ ಪ್ರತಿ ತಿಂಗಳ ಅಕ್ಕಿ ಪಡೀತಾ ಇದ್ದಾರೆ. ಗೃಹಜ್ಯೋತಿ ಯೋಜನೆಯಲ್ಲಿ ಒಂದು ಲಕ್ಷ ಎಂಬತ್ತೇಳು ಸಾವಿರ ಏಳುನೂರ ತೊಂಬತ್ತೆರಡು ಗ್ರಾಹಕರಿಗೆ ಹದಿನಾಲ್ಕು ಲಕ್ಷ ಎಂಟುನೂರ ಹತ್ತೊಂಬತ್ತು ಲಕ್ಷಗಳಷ್ಟು ಅವರಿಗೆ ಈಗಾಗಲೇ ಅನುಕೂಲ ಆಗಿದೆ. ಯುವನಿಧಿ ಯೋಜನೆಯಲ್ಲಿ ಒಟ್ಟು ಹದಿಮೂರು ನೂರ ಎಪ್ಪತ್ತೇಳು ಮಂದಿಗೆ ಒಂದು ಕೋಟಿ ಐವತ್ತೊಂದು ಲಕ್ಷ ಎಂಬತ್ತೊಂದು ಸಾವಿರ ಐದುನೂರು ರೂಪಾಯಿ ನೇರ ನಗದು ವರ್ಗಾವಣೆ ಮಾಡಲಾಗಿದೆ.
ಹಾಗೂ ಅದೇ ರೀತಿಯಾಗಿ ನಗರಾಭಿವೃದ್ಧಿ ಹಾಗೂ ಪೌರಾಡ ಪೌರಾಡಳಿತ ಇಲಾಖೆ ವತಿಯಿಂದ ಕುಶಾಲನಗರದಲ್ಲಿ ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸುವ ನೂತನ ಕಟ್ಟಡವನ್ನು ಈಗಾಗಲೇ ಸಾರ್ವಜನಿಕವಾಗಿ ಸಮರ್ಪಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಡಿಕೇರಿ ಮತ್ತು ವಿರಾಜಪೇಟೆಗೆ ವಿಧಾನಸಭಾ ಕ್ಷೇತ್ರದ ವಿವಿಧ ಯೋಜನೆಗಳಿಗಾಗಿ ವಿಶೇಷವಾದಂಥ ಐವತ್ತು ಕೋಟಿ ಮಡಿಕೇರಿಗೆ, ಐವತ್ತು ಕೋಟಿ ವಿರಾಜಪೇಟೆಗೆ ನೂರು ಕೋಟಿ ರೂಪಾಯಿ ಈಗಾಗಲೇ ಅನುಮತಿ ನೀಡಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಇತ್ತೀಚೆಗೆ ಕುಶಾಲನಗರ, ಸೋಮವಾರಪೇಟೆ, ಮಡಿಕೇರಿಯಲ್ಲಿ ಹೆಚ್ಚುವರಿಯಾಗಿ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭಿಸಲಾಗಿದೆ. ಮಡಿಕೇರಿ ಜಿಲ್ಲೆಯಲ್ಲಿ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವ ಉಪಪ್ರಾದೇಶಿಕ ವಿಜ್ಞಾನ ಕೇಂದ್ರ ಹಾಗೂ ತಾರಾಲಯದ ಶಂಕುಸ್ಥಾಪನೆ ಈಗಾಗಲೇ ನೆರವೇರಿಸಲಾಗಿದೆ. ಎಂಟು ಮೀಟರ್ ಅಡಿ ಮಿನಿ ತಾರಾಲಯ ಸಹಿತ ಮಕ್ಕಳಿಗಾಗಿ ಅನುಕೂಲ ಮಾಡುವಂತಹ ಒಂದು ಪ್ರಯತ್ನ ನಡೆದಿದೆ. ಒಂದು ಜಿಲ್ಲಾ ಒಂದು ತಾಣ ಕೊಡಗು ಜಿಲ್ಲೆಯ ಪ್ರವಾಸ ತಾಣಗಳಲ್ಲಿ ಪಿಪಿಪಿ ಮಾದರಿಯಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳು ಕಲ್ಪಿಸಲು ಜಿಲ್ಲೆಯ ಮಾಂದಲಪಟ್ಟಿ ಪ್ರವಾಸ ತಾಣವನ್ನು ಸರ್ಕಾರದಿಂದ ಆಯ್ಕೆ ಮಾಡಲಾಗಿದೆ. ಜಿಲ್ಲೆಯ ಲೈಮನ್ಗಳಲ್ಲಿ ವಾಸಿಸುವ ಬುಡಕಟ್ಟು ಆದಿವಾಸಿಯ ಎರಡು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ನಿವೇಶನ ಹಕ್ಕುಪತ್ರ ವಿತರಿಸಲು ಮುಂದಾಗಿದೆ. ಹಾಗೂ ವಾಸಿಸುವ ಬುಡಕಟ್ಟು ಸಮಾಜದವರಿಗೆ ವೈಜ್ಞಾನಿಕವಾಗಿ ಪಟ್ಟಿ ತಯಾರಿಸಲಾಗಿದೆ. ಪೊನ್ನಂಪೇಟ ಹಾಗೂ ಕುಶಾಲನಗರ ತಾಲೂಕ ಇಲ್ಲಿ ಸರ್ಕಾರಿ ಪ್ರಜಾಸೌಧ ಹೆಸರಲ್ಲಿ ಎರಡು ಹಳ್ಳದ ಸೌಧ ನಿರ್ಮಾಣಕ್ಕಾಗಿ ಎಂಟು ಕೋಟಿ ಅರವತ್ತೈದು ಲಕ್ಷ ಮಡಿಕೇರಿಗೆ, ಪೊನ್ನಂಪೇಟೆಗೆ, ಕುಶಾಲನಗರಿಗೆ ಎಂಟು ಕೋಟಿ ಅರವತ್ತೈದು ಲಕ್ಷ ಈಗಾಗಲೇ ಅನುಮೋದನೆ ನೀಡಲಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಿನ ಮಳೆಯಿಂದಾಗಿ ಮಣ್ಣು ಗುಡ್ಡ ಕುಸಿಯುವುದನ್ನು ತಡೆಯುವ ನಿಟ್ಟಿನಲ್ಲಿ ತಡೆಗೋಡೆ ನಿರ್ಮಾಣಕ್ಕಾಗಿ ಐವತ್ತು ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡಲು ಮಾಡುವ ಬಗ್ಗೆ ಈಗಾಗಲೇ ಕಂದಾಯ ಸಚಿವರು ಆದೇಶಿಸಿದ್ದಾರೆ. ಜಿಲ್ಲೆಯ ಹುಡುಗುಂದ ಬಳಿ ಮೂವತ್ತಾರು ಕೋಟಿ ಐವತ್ತು ಲಕ್ಷದ ವೆಚ್ಚದಲ್ಲಿ ಕಮಾನ್ ಸೇತುವೆ ನಿರ್ಮಿಸಲು ತೀರ್ಮಾನಿಸಲಾಗಿದೆ. ಹಾಗೆಯೇ ಆರೋಗ್ಯ ಜಲಾಶಯದ ಎಡದಂಡೆ ಕಾಲುವೆ ಒಂದರಿಂದ ಹದಿನೆಂಟುವರೆಗೂ ವಿತರಣಾ ನಾಲೆಯನ್ನು ಅಭಿವೃದ್ಧಿಪಡಿಸಲು ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಮಂಜೂರಾತಿಯಾಗಿ ಟೆಂಡರ್ ಆಗಿದೆ. ವಿರಾಜಪೇಟೆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯನ್ನು ಇನ್ನೂರ ಐವತ್ತು ಹಾಸಿಗೆಗಳ ಸೌಲಭ್ಯ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಸರ್ಕಾರದಿಂದ ಅನುಮೋದನೆ ಆಗಿದೆ. ಕುಶಾಲನಗರ ತಾಲೂಕಿನಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಹೊಸದಾಗಿ ನಾಲ್ಕು ಎಕರೆ ಜಾಗವನ್ನು ಗುರುತಿಸಿ ಹೊಸ ತಾಲೂಕು ಆಸ್ಪತ್ರೆ ನಿರ್ಮಿಸಲು ಕ್ರಮವಹಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ.
ಇದೇ ಸಂದರ್ಭ ಸಚಿವರು ಸಾಧಕರನ್ನು ಗೌರವಿಸಿದರು. ಶಿಕ್ಷಣ ಕ್ಷೇತ್ರದ ಸಾಧಕ ಮಕ್ಕಳಿಗೆ ಸನ್ಮಾನಿಸಿ ಪ್ರತಿಭಾವಂತರಿಗೆ ಲ್ಯಾಪ್ಟಾಪ್ ವಿತರಿಸಿದರು. ಸ್ಕೌಟ್ ಗೈಡ್ಸ್ನ ಸಾಧಕ ಮಕ್ಕಳನ್ನು ಸನ್ಮಾನಿಸಲಾಯಿತು. ಶಾಸಕ ಡಾಕ್ಟರ್ ಮಂತರ್ಗೌಡ ಅಧ್ಯಕ್ಷತೆ ವಹಿಸಿದ್ದರು. ನಗರದ ಪ್ರಥಮ ಪ್ರಜೆ ಪಿ ಕಲಾವತಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ S P K Ramarajan, C E O Anand Prakash Meena, A D C Aishwarya, A S P Barike Dinesh Kumar ಮತ್ತಿತರರು ಹಾಜರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ವಿವಿಧ ಶಾಲಾ ಮಕ್ಕಳು ದೇಶಪ್ರೇಮ ಸಾರುವ ಗೀತೆಗಳಿಗೆ ಆಕರ್ಷಕ ನೃತ್ಯ ಪ್ರದರ್ಶನ ಮಾಡಿದರು. ಮಳೆಯ ನಡುವೆಯೂ ಉತ್ಸಾಹ ಕಳೆದುಕೊಳ್ಳದ ಮಕ್ಕಳು ತ್ರಿವರ್ಣ ಉಡುಗೆ ತೊಡುಗೆಗಳಲ್ಲಿ ಗಮನ ಸೆಳೆಯುತ್ತಾ ಸ್ವಾತಂತ್ರ್ಯೋತ್ಸವದ ಕಳೆ ಹೆಚ್ಚಿಸಿದರು.
क्या आप इस मिशन के लिए तैयार हैं? इतना बुलंद हो, तारों को चूमे तिरंगा। माँ से है माटी, माँ से है माथा, माथे पे माटी सजा के चले। माए चलती रहे बेखौफ हवाएं, लहरा के झूमे तिरंगा, आजाद रहे।